ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu YouTube channel. ಇವತ್ತು ನಮ್ಮ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಏನು ತಮ್ಮನಿ ನೋಡಿ ಶಾಕ್ ಆದ್ರ ಹೌದು, ನಾನೇ ಇವತ್ತು ಅಂತ ಕೇಳಿದೆ, ನಾ ಪೋಲ್ನಲ್ಲಿ ಕೇಳಿದೆ ಬಿಗ್ ಬಾಸ್ಗೆ ವಿಡಿಯೋ ಬೇಕಾ ಅಂತೇಳಿ. ಅರವತ್ತು ಪರ್ಸೆಂಟ್ ಜನ ಬೇಕು ಅಂತಂದ್ರು. ಅದಕ್ಕಾಗಿ ಈ ವಿಡಿಯೋ ಬಿಗ್ ಬಾಸ್ನ ಯಾರು ಗೆಲ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ವಿಡಿಯೋ ನಾವು ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಬಿಗ್ ಬಾಸ್ ಚಾಲು ಆಗಿ ಇನ್ನೇನು ಚಾಲು ಆಗಿ ಭಾಳ ಸತ್ತು, ಇನ್ನೇನು ಫೈನಲ್ ಕೂಡ ಬತ್ತು ಶನಿವಾರ ರವಿವಾರ. ನಾವು ವೋಟಿಂಗ್ ಶನಿವಾರ ಒಳಗೆ ಶನಿವಾರ ತನಕ ಓಪನ್ ಇರ್ತಾವೆ. ನಿಮ್ಗೆ ಯಾರ್ಯಾರು ಫೇವ್ರೇಟ್ಸ್ ಕಂಟೆಸ್ಟೆಂಟ್ಸ್ ಅದಾರೋ ಅವ್ರು ಹೋಗಿ ನೀವು ವೋಟ್ ಹಾಕ್ಬೋದು. ನಮ್ಮ ಪ್ರಕಾರ ನಾವು ಹನುಮಂತ ಹನುಮಂತ ಅವ್ರಿಗೆ ವೋಟ್ ಹಾಕಿದ್ವಿ, ತೊಂಬ ನೈಂಟಿ ನೈನ್ ವೋಟ್ಸು. ಇನ್ನೊಂದು ಈ ಸಲ ಕಪ್ಗೆ ಯಾರು ಗೆಲ್ತಾರ್ತೆ ಕೇಳ್ಬೇಕಂದ್ರೆ ಟಫ್ ಐತ್ ಕರೆ. ಅದು ಹಾಕಿದ ವೋಟ್ ಮೇಲೆ ಒಂದಿದ್ರ ಮೇಲೆ ಅಂತೂ ಇದಾಗಲ್ಲ, ಅಂದ್ರೆ ನಾವು ಹಾಕಿದ ತೊಂಬತ್ತೊಂಬತ್ತು ವೋಟ್ ಮೇಲೆ ಅಷ್ಟೇ ಕನ್ಸಿಡರ್ ಆಗಲ್ಲ. ಒಂದು ಆ ಮನ್ಯಾಗ ಅವ್ರದ್ದು ಎಷ್ಟು ಅವ್ರ ಆ ಮನ್ಯಾಗ ಅವ್ರ ಪಾರ್ಟಿಸಿಪೇಷನ್ ಅಂದ್ರೆ ಎಷ್ಟು ಆಟದಾಗ ಪಾರ್ಟಿಸಿಪೇಷನ್ ಮಾಡ್ಯಾರು, ಮತ್ತು ಅವರು ಎಷ್ಟು ಟಿ ಆರ್ ಪಿ ಎಷ್ಟು ಕೊಟ್ಟಾರು, ಮತ್ತು ವೋಟಿಂಗ್ ಸೆಟ್ ಆಗ್ಯಾವು, ಮತ್ತು ಯಾರು ಅಂದ್ರೆ ಪ್ರೋಮೋದಾಗ ಯಾರು ಹೆಚ್ಚು ಕಾಣಿಸ್ಯಾರ ನೋಡು ಅವ್ರ ಬಗ್ಗೆ ಇರ್ತೈತಿ ಅದು. ಇದನ್ನೆಲ್ಲ ಕೌಂಟ್ ಮಾಡಿ ಬಿಗ್ ಬಾಸ್ ಟೀಮ್ನವರು ಕ್ಯಾಲ್ಕುಲೇಟ್ ಮಾಡಿ ವಿನ್ನರ್ ಕನ್ಸಿಡರ್ ಮಾಡ್ತಾರೆ. ನಾವೆಲ್ಲ ಅನ್ಕೋತೀವಿ ನಮ್ಮ ಓಟಿಂತ್ರ ಆಟ ಅದ, ನಮ್ಮ ಓಟ್ನಿಂತ್ರ ಆಟ ಅಲ್ಲ, ಟಿ ಆರ್ ಪಿ ಹೇಳಿನಲ್ಲ ಅವತ್ರಿಂತ್ರ ಎಲ್ಲ ಕನೆಕ್ಟ್ ಆಕವು. ಇನ್ನು ಇವತ್ತಿನ ವೋಟ್ಸ್ ಪ್ರಕಾರ ಬಂದ್ರೆ ಟಾಪ್ನ ಇವತ್ತಿನ ವೋಟ್ಸ್ ಒಳಗೆ ಯಾರ್ಯಾರು ಅಂದ್ರೆ ಇವತ್ತು ಇವತ್ತು ನಾನು ನೋಡಿದ ಪ್ರಕಾರ ವೋಟ್ಸ್ನಾಗ ಬಿಗ್ ಬಾಸ್ ಫೈನಲ್ ಡೇ ಫೋರ್ ಇಲ್ಲಿವರೆಗೂ ಎಷ್ಟು ವೋಟ್ಸ್ ಬಿದ್ದಾವ ಅಂದ್ರೆ ಇಪ್ಪತ್ತೊಂಬತ್ತು ಲಕ್ಷ ನಲ್ವತ್ತು ಸಾವಿರದ ಮುನ್ನೂರು ವೋಟ್ಸ್ ಬಿದ್ದಾವ. ಅಂದ್ರೆ ಇದು ಜಿಯೋ ಸಿನಿಮಾ ವೋಟ್ಸ್ ಅಲ್ಲ, ಇದು ಸರ್ವೆ ಮಾಡಿದ ವೋಟ್ಸ್ ಪ್ರಕಾರ it's votes ಬಿದ್ದಾವ. ಅದ್ರೊಳಗೆ ಯಾರ್ಯಾರು ಫಸ್ಟ್ ಅದಾರ ನೋಡು ಬರೀ. ಫಸ್ಟ್ ರಂಜಾನ್ ಅವ್ರಿಗೆ ಹತ್ತು ಲಕ್ಷ ಮೂವತ್ತೊಂಬತ್ತು ಸಾವಿರದ ಐದ್ನೂರು ವೋಟ್ಸ್ ಬಿದ್ದಾವ. ಇವ್ರು ಫಸ್ಟ್ ಅದಾರು ಇವತ್ತಿನ ವೋಟಿಂಗ್ಸ್ ಒಳಗ. ಇನ್ನ ಟೈಮ್ ಇನ್ನ ಎರಡ್ ದಿವ್ಸ ಮೂರ್ ದಿವ್ಸ ಟೈಮ್ ಐತಿ. ಆ ಇದ್ರೊಳಗೆ ಯಾರು ಬರ್ತಾರ ನೋಡ್ಬೇಕು. ನಮ್ಮ ಇನ್ನು ಸೆಕೆಂಡ್ ಸೆಕೆಂಡ್ ಪೊಸಿಷನ್ ಬಂದು ನಮ್ಮ ಹನುಮಂತಣ್ಣ. ಅದ್ರೊಳಗ ಇವ್ರಿಗೆ ಎಷ್ಟು ವೋಟ್ ಬಿದ್ದಾವ ಅಂದ್ರ ಒಂಬತ್ತು ಲಕ್ಷ ಒಂಬತ್ ನಾಲ್ಕು ಒಂಬತ್ತು ಲಕ್ಷದ ನಲವತ್ತ ಐದು ಸಾವಿರದ ಒಂಬತ್ತು ಲಕ್ಷ ನಲವತ್ತೈದು ಸಾವಿರ ವೋಟ್ಸ್ ಹನುಮಂತವ್ರಿಗೆ ಬಿದ್ದಾವ. ಇನ್ನ ನಂಬರ್ ತ್ರೀ ಒಳಗೆ ಯಾರ್ದಾರ ಮೋಕಿಶ್ ಮೋಕ್ಷಿತ ಅವ್ರದಾರು, ಅವ್ರಿಗೆ ಎಷ್ಟು ವೋಟ್ಸ್ ಬಿದ್ದಾವ ಅಂದ್ರೆ ಎರಡ್ ಲಕ್ಷ ತೊಂಬತ್ತೇಳು ಸಾವಿರ ವೋಟ್ಸ್ ಇವ್ರಿಗೆ ಬಿದ್ದಾವ. ಇನ್ನ ನಾಲ್ಕನೇ ನಂಬರ್ ಪೊಸಿಷನ್ದಾಗ ಯಾರ್ದಾರ ಭವ್ಯ ಅವ್ರದಾರು, ಅವ್ರಿಗೆ ಎಷ್ಟು ವೋಟ್ಸ್ ಬಿದ್ದಾವ ಅಂದ್ರ ಎರಡ್ ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ವೋಟ್ಸ್ ಬಿದ್ದಾವು. ಮತ್ತಿನ್ನ ನೆಕ್ಸ್ಟ್ ಐದನೇ ನಂಬರ್ ಯಾರ್ದಾರ Trivikram ಅವ್ರದಾರು, ಇವ್ರ ಎಷ್ಟು ವೋಟ್ಸ್ ಬಿದ್ದಾವ ಅಂದ್ರೆ ಒಂದ್ ಲಕ್ಷ ಅರವತ್ತೆರಡು ಸಾವಿರದ ಇವ್ ಮುನ್ನೂರ ಅರವತ್ತು ವೋಟ್ಸ್ ಬಿದ್ದಾವು. ಮತ್ತಿನ್ನ ಆರನೇ ನಂಬರ್ ಯಾರ್ದ ಅಂದ್ರ it's Rajat Kishan ಅವ್ರದಾರು, ಇವ್ರಿಗೆ ಎಷ್ಟು ವೋಟ್ ವೋಟ್ಸ್ ಬಿದ್ದಾವ ಅಂದ್ರ ಒಂದ್ ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರ ಎಂಬತ್ತು ವೋಟ್ಸ್ ಬಿದ್ದಾವ ಟೋಟಲ್. ಈಗ ಇದ್ರೊಳಗ ಹೈಯೆಸ್ಟ್ ವೋಟ್ ಬಿದ್ದಿದ್ದು ಮಂಜಣ್ಣ ಅವರು. ಮಂಜಣ್ಣ ಅವ್ರ ಗೆಲ್ತಾರ ಹೇಳಕ್ ಬರಲ್ಲ. ಎದಕ್ಕಾರ ಏನ ಇದು ಡೇ ಫೋರ್ ವರ್ಷ ಇನ್ನ ಎರಡ್ ದಿವ್ಸ ಐತಿ. ಆ ಎರಡ್ ದಿವ್ಸ ಇದ್ರು ನಮ್ಮ ಹನುಮಂತ ಅವ್ರ ಗೆಲ್ಲೋದು ಫಿಕ್ಸ್ ಐತಿ. ಒಂಥರ ಪೀಸ್ರ ಒಂಥರ ಗೊತ್ತಾಗೈತೆ ಅನ್ಸತ್ತೆ. ಎದಕ್ಕಾರ ಎದಕ್ಕಾರ ಇವರು ಟಿ ಆರ್ ಪಿನ ಕೊಟ್ಟಾರ. ಎದಕ್ಕಾರ ಹಾಡ ಹಾಡೋದಂತ್ರ ಒಂಥರ ಈ ಜಗ್ಗು ಅವ್ರು ಹೋಗಿದಂತ್ರ ಬಿಗ್ ಬಾಸ್ ಒಂಥರ ಪೂರಾ ಬಿದ್ದ್ ಬಿದ್ದ ಟಿ ಆರ್ ಪಿ. ಯಾವಾಗ ಹನುಮಂತ ಅವ್ರು ಬಂದ್ರು ಒಟ್ಟ ಮತ್ ಬಿಗ್ ಬಾಸ್ ಟಿ ಆರ್ P ಏರ್ತು. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಸಪೋರ್ಟ್ ಐತಿ, ಮತ್ತ್ ಈ ಕಡೆ ಬೆಂಗಳೂರು ಮಂದಿ ಅವ್ರ ಮುಗ್ಧತೆ ನೋಡಿ ಅವ್ರ ಪ್ರಾಮಾಣಿಕತೆ ನೋಡಿ ಇವ್ರಿಗೆ ಓಟ್ ಹಾಕತ್ತಾರು. ಈ ಸಲ ನಮ್ಮ ಹನುಮಂತಣ್ಣ ಬಿಗ್ ಬಾಸ್ ಗೆಲ್ತಾ ಅಂತ ಎಲ್ಲರಿಗೂ ಗೊತ್ತೈತಿ. ನಾವು ಅವರೇ ಗೆಲ್ಲತ್ ನಾವು ಆಶಿಸ್ತೀವಿ. ನಾವು ಓಟ್ ಹನುಮಂತಣ್ಣ. ನೀವು ಯಾರು ಹಾಕ್ತಾರೆ ಹಾಕ್ರಿ. ಹಂಗ ನಿಮ್ಗೆ ಯಾರು ಬಿಗ್ ಬಾಸ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಬಡ ಕಾಮೆಂಟ್ ಮಾಡ್ರಿ. ನೋಡಿ ಯಾರು ಗೆಲ್ತಾರ ನಾ ಅನ್ಸ್ಮಟ್ಟಿಗೆ ಈ ಸಲ ಹನುಮಂತ ಅವ್ರು ಗೆಲ್ಲೋದು ಫಿಕ್ಸ್ ಐತಿ. ನೋಡ್ ಫಸ್ಟ್ ನನ್ನ ಪ್ರಕಾರ ಈ ಸಲ ಬಿಗ್ ಬಾಸ್ನ ಯಾರ್ಯಾರು ಎಷ್ಟೆಷ್ಟು ನಂಬರ್ ಬರ್ತಾರೆ ಅಂದ್ರೆ, ಒಂದು ಫಸ್ಟ್ ನಮ್ಮ ಹನುಮಂತ ಅವ್ರು ವಿನ್ ಆಕಾರ ಅನ್ಸತಿ. ಮತ್ ಸೆಕೆಂಡ್ ನನ್ನ ಪ್ರಕಾರ Trivikram ಅವರು ರನ್ನರ್ ಅಪ್ ಆಗೋ ಸಾಧ್ಯತೆ ಭಾಳ ಐತಿ. ಇನ್ನ ಟೋಟಲ್ ಥರ್ಡ್ ನಂಬರ್ ಯಾರು ಬರು, ಮಂಜಣ್ಣ ಮೂರನೇ ನಂಬರ್ ಬರೋ ಚಾನ್ಸ್ ಭಾಳ ಐತಿ. ಇನ್ನ ನಾಲ್ಕನೇ ನಂಬರ್ ಏನೈತಿ, ಆ ನಾಲ್ಕನೇ ನಂಬರ್ ಮೋಕ್ಷಿತ್ ಅವ್ರು ಬರೋ ಚಾನ್ಸ್ ಐತಿ. ಮತ್ತೆ ಇನ್ನ ಐದನೇ ನಂಬರ್ ಏನೈತಿ, ಭವ್ಯ ಅವ್ರು ಬರೋ ಚಾನ್ಸಸ್ ಐತಿ. ಮತ್ತೆ ಇನ್ನ ಆರನೇ ನಂಬರ್ ಏನೈತಿ, ಆ ರಜತ್ ಅವರು. ಇದು ಆ ಬಿಗ್ ಬಾಸ್ ನ ಟಾಪ್ ಸಿಕ್ಸ್. ಮತ್ತೆ ನಾ ವಿನ್ನರ್ ಹೇಳಿನಲ್ಲ, ಅದ ಹನುಮಂತ್ ಅವ್ರ ವಿನ್ನರು, ರನ್ನರ್ ಅಪ್ Trivikram ಆಗೋ ಸಾಧ್ಯತೆ ಭಾಳ ಐತಿ. ಇದ್ರ ಟ್ರೆಂಡ್ಸ್ ಪ್ರಕಾರ ಮತ್ತು ಸರ್ವೆ ಪ್ರಕಾರ ನೋಡಿ ಯಾರು ವಿನ್ ಆಕರ್ತೆ ಫೈನಲ್ದಾಗ ನೋಡ್ನು. ಓಕೆ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ವಿಡಿಯೋ ಹೇಗಿತ್ತು ಅಂತ ಒಂದು ಕಾಮೆಂಟ್ ಮಾಡ್ರಿ. ಹಂಗೆ ಬಿಗ್ ಬಾಸ್ ಯಾರು ಗೆಲ್ತಾರ ಹೇಳಿ ಅದನ್ನೂ ಕಾಮೆಂಟ್ ಮಾಡ್ರಿ. ಓಕೆ, ಇನ್ನೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.